ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನೀವೇನಾದರೂ ಪರ್ಸ್ನಲ್ ಲೋನನ್ನು ತಗೊಂಡಿದ್ರೆ ಸೊ ಆ ಪರ್ಸ್ನಲ್ ಲೋನ್ನ ಇಂಟ್ರೆಸ್ಟ್ ರೇಟನ್ನು ಯಾವ ರೀತಿ ನಾವು ಚೆಕ್ ಮಾಡೋದು, ಕ್ಯಾಲ್ಕುಲೇಟ್ ಮಾಡೋದು ಯಾವ ರೀತಿ ಅನ್ನೋದನ್ನು ಈಗ ನೋಡೋಣ. ಹಾಗೆ ಒಂದು ವೇಳೆ ನೀವು ಏನಾದರೂ ಯಾರ ಹತ್ರ ಆದರೂ ಕೈ ಸಾಲ ತಗೊಂಡಿರ್ತೀರ, ಸೊ ಅವರಿಗೆ ತಿಂಗಳಿಗೆ ಇಷ್ಟು ಪರ್ಸೆಂಟ್ ಬಡ್ಡಿಯನ್ನು ಕೊಡಬೇಕು ಅಂತ ಹೇಳಿರ್ತಾರೆ. ಸೊ ಅವ್ರ ತಿಂಗಳಿಗೆ ಫಾರ್ ಎಕ್ಸಾಂಪಲ್ ಒಂದು ಎರಡು ಪರ್ಸೆಂಟ್ ಬಡ್ಡಿ ಆಗಿದ್ರೂ ಕೂಡ ನಿಮ್ಮ ವರ್ಷಕ್ಕೆ ಆ ಆ ಅಮೌಂಟಿಗೆ ಎಷ್ಟು ಬಡ್ಡಿ ಆಗುತ್ತೆ ಅನ್ನೋದನ್ನು ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡೋದು ಅನ್ನೋದನ್ನು ನಾನೀಗ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ನೋಡ್ಬೋದು ನೀವೀಗ ಫಾರ್ ಎಕ್ಸಾಂಪಲ್ ನೀವು ಏನಾದರೂ ಒಂದು ಪರ್ಸ್ನಲ್ ಲೋನನ್ನು ತಗೊಂಡಿರ್ತೀರ, ಒಂದು ಒಂದು ಲಕ್ಷ ರೂಪಾಯಿ ಪರ್ಸ್ನಲ್ ಲೋನ್ ತೊಗೊಂಡಿದ್ರ ಅಂತ ಅಂದ್ಕೊಳ್ಳಿ. ಸೊ ಅವರು ನಿಮಗೆ ವರ್ಷಕ್ಕೆ ಹದಿನಾರು ಪರ್ಸೆಂಟು ಅಥವಾ ಹದಿನೇಳು ಪರ್ಸೆಂಟು ಇಂಟ್ರೆಸ್ಟ್ ರೇಟನ್ನು ಕೊಟ್ಟಿರ್ತಾರೆ. ಸೊ ಫಾರ್ ಎಕ್ಸಾಂಪಲ್ ಹದಿನಾರು ಪರ್ಸೆಂಟೇ ಅಂತಂದ್ರೂ ನೀವು ವರ್ಷಕ್ಕೆ ಎಷ್ಟು ಅಮೌಂಟನ್ನು ನೀವು ಒಂದು ಲಕ್ಷ ರೂಪಾಯಿಗೆ ಕಟ್ಟಬೇಕಾಗುತ್ತೆ ಅನ್ನೋದನ್ನು ನೋಡೋದಾದರೆ, ಸೊ ಎಕ್ಸಾಂಪಲ್ ಆಗಿ ನೋಡ ತೋರಿಸ್ತಾ ಇದ್ದೀನಿ. ಒಂದು ಲಕ್ಷನ ಟೈಪ್ ಮಾಡಿಬಿಟ್ಟು ಇಂಟು ಕ್ಲಿಕ್ ಮಾಡಿ, ಸೊ ಹದಿನಾರು ಪರ್ಸೆಂಟ್ ಹದಿನಾರು ಅಂತ ಹಾಕಿ, ಅದಾದ ನಂತರ ಡಿವೈಡೆಡ್ ಬೈ ಹಂಡ್ರೆಡನ್ನು ಟೈಪ್ ಮಾಡಿ. ಸೊ ಆಗ ನಿಮಗೆ ತೋರಿಸುತ್ತೆ, ನೀವು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿಗೆ ಹದಿನಾರು ಪರ್ಸೆಂಟ್ ಇಂಟ್ರೆಸ್ಟ್ ಆದರೆ ಹದಿನಾರು ಸಾವಿರ ರೂಪಾಯಿಯನ್ನು ನೀವು ಇಂಟ್ರೆಸ್ಟಾಗಿ ಕಟ್ಟಬೇಕಾಗುತ್ತೆ. Just basic example, for example ಅಥವಾ ಇದು ಇದು ವರ್ಷದ ಇಂಟ್ರೆಸ್ಟ್ ರೇಟನ್ನು ಕ್ಯಾಲ್ಕುಲೇಟ್ ಮಾಡುವ ರೀತಿ. ಒಂದು ವೇಳೆ ನೀವು ನಿಮಗೆ ಏನಾದರೂ ತಿಂಗಳಿಗೆ ಎರಡು ಪರ್ಸೆಂಟ್ ಅಥವಾ ಮೂ ಎರಡೂವರೆ ಪರ್ಸೆಂಟ್ ಹಂಗೆ ನೀವು ಇಂಟ್ರೆಸ್ಟನ್ನು ತೊಗೊಂಡಿರ್ತೀರ. ಸೊ ಅವು ಅದನ್ನು ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡೋದು ಅನ್ನೋದನ್ನು ನೋಡೋದಾದರೆ, ಈ ತ ಮೊದಲಿಗೆ ಒಂದು ಲಕ್ಷ ಅಂತ ಟೈಪ್ ಮಾಡ್ಕೊಳ್ಳಿ. ಅದಾದ ನಂತರ ಇಂಟು ಅನ್ನು ಟೈಪ್ ಮಾಡಿ ಟೂ ಪಾಯಿಂಟ್ ಫೈವ್ ಅಂತ ಟೈಪ್ ಮಾಡಿ. ಅದಾದ ನಂತರ ಮತ್ತೆ ಡಿವೈಡೆಡ್ ಬೈ ಅನ್ನು ಟೈಪ್ ಮಾಡಿ ಹಂಡ್ರೆಡ್ ಅಂತ ಟೈಪ್ ಮಾಡಿ. ಸೊ ಹಂಡ್ರೆಡ್ ಅಂತ ಟೈಪ್ ಮಾಡಿದ ನಂತರ ನೋಡ್ಬೋದು, ನೀವು ಪ್ರತಿ ತಿಂಗಳು ಅವರಿಗೆ ಎರಡೂವರೆ ಸಾವಿರ ರೂಪಾಯಿಯನ್ನು ಇಂಟ್ರೆಸ್ಟನ್ನು ನೀವು ಕೊಡಬೇಕಾಗತ್ತೆ. ಒಂದು ವೇಳೆ ನೀವು ಒಂದೇ ಲಕ್ಷ ರೂಪಾಯಿ ತಗೊಂಡಿರ್ತೀರ, ನಿಮಗೆ ಪ್ರತಿ ತಿಂಗಳು ಎರಡೂವರೆ ಪರ್ಸೆಂಟ್ ಇಂಟ್ರೆಸ್ಟ್ ಆದ್ರೂ ವರ್ಷಕ್ಕೆ ಎಷ್ಟಾಗುತ್ತೆ ಅನ್ನೋದನ್ನು ಕ್ಯಾಲ್ಕುಲೇಟ್ ಮಾಡೋದಾದರೆ ನೋಡ್ಬೋದು, ಮತ್ತೆ ನೀವು ಒಂದು ಲಕ್ಷ ಅಂತಲೇ ಟೈಪ್ ಮಾಡಿ, ಅದಾದ ನಂತರ ಇಂಟು ಅನ್ನು ಟೈಪ್ ಮಾಡಿ ಟೂ ಪಾಯಿಂಟ್ ಫೈವ್ ಅಂತ ಟೈಪ್ ಮಾಡಿ, ಅದಾದ ನಂತರ ವರ್ಷಕ್ಕೆ ಎಷ್ಟು ತಿಂಗಳು ಅದನ್ನು ನೀವು ಮತ್ತೆ ಇಂಟು ಅನ್ನು ಟೈಪ್ ಮಾಡಿ ಹನ್ನೆರಡು ಅನ್ನೋದನ್ನು ಟೈಪ್ ಮಾಡಿ, ಅದಾದ ನಂತರ ಡಿವೈಡೆಡ್ ಬೈ ಅನ್ನು ಡಿವೈಡೆಡ್ ಬೈ ಹಾಕಿ ಹಂಡ್ರೆಡ್ ಅಂತ ಟೈಪ್ ಮಾಡಿ. ಅದಾದ ನಂತರ ನೋಡ್ಬೋದು ನೀವು ವರ್ಷಕ್ಕೆ ನೀವೇನಾದರೂ ಎರಡೂವರೆ ಪರ್ಸೆಂಟ್ ಹಂಗೆ ಇಂಟ್ರೆಸ್ಟ್ ಹಂಗೆ ತಿಂಗಳಿಗೆ ಎರಡೂವರೆ ಪರ್ಸೆಂಟ್ ಹಂಗೆ ಇಂಟ್ರೆಸ್ಟ್ ಹಂಗೆ ತೊಗೊಂಡ್ರು ಕೂಡ ವರ್ಷಕ್ಕೆ ಮೂವತ್ತು ಸಾವಿರ ರೂಪಾಯಿನ ಕಟ್ಟಬೇಕಾಗತ್ತೆ. ಈ ರೀತಿಯಾಗಿ ಈಸಿಯಾಗಿ ನಿಮ್ಮ ಇಂಟ್ರೆಸ್ಟ್ ರೇಟನ್ನು ಕ್ಯಾಲ್ಕುಲೇಟ್ ಮಾಡ್ಬೋದು ಫ್ರೆಂಡ್ಸ್. ಸೊ ನೋಡಿದ್ರಲ್ಲ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂದ್ಕೊಳ್ತೀನಿ. ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ friends. So thank you for watching, take care.